ತಗೊಳ್ಳೋ ಪ್ಲಾನೇ ಇರಲಿಲ್ಲ, ಸರ್ಪ್ರೈಸಾಗಿ ಕೊಡಿಸ್ಬಿಟ್ರು. ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ನನಗಂತೂ. ಬೇಗ ಬೇಗ ಅಡುಗೆ ಮಾಡೋಣ ಅಂತ ನಾನು ಊಟಕ್ಕೆ ಇಲ್ಲಿ ಫ್ರೈಡ್ ರೈಸ್ ಮಾಡಿದ್ದೀನಿ. ಏನೇ ತಗೊಂಬಂದರೂ ಮೊದಲು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಹಾಯ್, ಹೆಲೋ, ನಮಸ್ತೆ, welcome back to our channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪ್ಲಾನೇ ಇರಲಿಲ್ಲ ಹೊರಗಡೆ ಹೋಗೋದು, ಸೊ ಸಡನ್ನಾಗಿ ಪ್ಲಾನ್ ಆಯಿತು. ಸೊ ಹಾಗಾಗಿ ಇಲ್ಲಿ ಊಟಕ್ಕೆ ಫ್ರೈಡ್ ರೈಸ್ ಮಾಡಿದ್ದೀನಿ ನಾನು. ಸೊ ಇವತ್ತು ಅಕ್ಷಯ ತೃತೀಯ. ಪ್ರತಿ ಸಲಿನೂ ಸಹ ನಾವೇನಾದರೂ ಪರ್ಚೇಸಿಂಗ್ ಮಾಡ್ತಾನೇ ಇದ್ವಿ. ಸೊ ಈ ಸಲ ಹಾಗಲ್ಲ ಅಂತ ಅಂದ್ಕೊಂಡು ಸೈಲೆಂಟಾಗಿ ಮನೇಲೇ ಇದ್ವಿ. ಸೊ ಹಸ್ಬೆಂಡು ಕೆಲಸದಿಂದ ಬಂದ ತಕ್ಷಣ ಸಡನ್ನಾಗಿ ಹೇಳಿದ್ರು, ನಡಿ ಟೌನ್ಗೆ ಹೋಗೋಣ, ಏನಾದರೂ ತಗೊಳ್ಳಿಯಾ ಅಂತ. ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ನನಗಂತೂ. ಸೊ ನಾವೀಗ ಹೋಗ್ತಾ ಇದ್ದೀವಿ ಟೌನ್ ಕಡೆಗೆ. ಇಲ್ಲಿಂದ ಬಸವಣ್ಣ ಟೆಂಪಲ್ ಇದೆ. ಸೊ ಹಾಗಾಗಿ ಅದಕ್ಕೆ ಇಷ್ಟು ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ಇಲ್ಲಿ ಬಸವಣ್ಣ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅವರ ಜನ್ಮದಿನವನ್ನು ಆಚರಿಸ್ತಾರೆ. ನೋಡ್ಬೋದು ನೀವು ಸಹ, ಇದು ಬಸವಣ್ಣನವರ ದೇವಸ್ಥಾನ. ಈಗ ಟೈಮು ರಾತ್ರಿ 8 ಗಂಟೆ ಆಗಿದೆ. ಅದಕ್ಕೆ ಇಲ್ಲಿ ಅಷ್ಟೊಂದು ಜನ ಇಲ್ಲ, ನೋಡ್ತಾ ಇರ್ಬೋದು. ಇಲ್ಲಾಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ಈ ರೋಡ್. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ತುಂಬ ಅಂದರೆ ತುಂಬ ಜ್ಯುವೆಲರೀಸ್ ಶಾಪ್ ಇದೆ. ಅದರಲ್ಲೆಲ್ಲ ಆಲ್ಮೋಸ್ಟ್ ಜನನೇ ತುಂಬಿದ್ದಾರೆ. ಈಗ ನೋಡ್ತಾ ಇರ್ಬೋದು, ಬಟ್ಟೆ ಅಂಗಡಿಗಳಿರ್ಬೋದು ಮತ್ತು ಫ್ಯಾನ್ಸಿ ಸ್ಟೋರ್ಗಳಿರ್ಬೋದು, ಆಲ್ಮೋಸ್ಟ್ ಬಾಗ್ಲು ಹಾಕಿದ್ದಾರೆ. ಆದರೆ ಜ್ಯುವೆಲರೀಸ್ ಅಂಗಡಿ ಅಂತೂ ತೆಗ್ದೇ ಇದ್ದಾರೆ. ಯಾಕೆ ಅಂದರೆ ಎಲ್ಲಿ ನೋಡಿದ್ರು ಅಷ್ಟು ಜನ. ಇವತ್ತು ಅಕ್ಷಯ ತೃತೀಯ ಅಲ್ಲ, ಸೊ ಅವ್ರಿಗೆ ಇವತ್ತು ಹಬ್ಬ. ಜ್ಯುವೆಲರೀಸ್ ಶಾಪ್ಗಳು ಇದ್ದಾರಲ್ಲ, ಓನರ್ಗಳಿಗೆ ಹಬ್ಬ ಇವತ್ತು. ಸೊ ಅಷ್ಟು ಎಲ್ಲ ಜನ ನೋಡೋಕೆ ನಾವು ಹೋಗೋದು ನೋಡಿ ನೋಡಿ ಇಲ್ಲೂ ಜನ ಇದ್ದಾರೆ, ಇಲ್ಲೂ ಜನ ಇರೋದು ಇದ್ದಾರೆ ಅಂತ ಅಂದ್ಬಿಟ್ಟು ಮುಂದೆ ಮುಂದೆ ಹೋದ್ವಿ. ಇವತ್ತು ಎಲ್ಲ ಕಡೆಯೂ ಸಹ ಇಷ್ಟೇ ಜನ ಇರ್ತಾರೆ. ಎಲ್ಲ ಒಂದು ಹತ್ರ ತಗೋಮ್ಮ ಅಂತ ಹಸ್ಬೆಂಡ್ ಹೇಳಿದ್ಮೇಲೆ ಡಿಸೈಡ್ ಆದ್ವಿ, ಎಲ್ಲಾದರೂ ಇರಲಿ ತಗೊಳ್ಳೋಣ ಅಂತ. ಸೊ ನಾವಿವತ್ತು ಕವಿತಾ ಜ್ಯುವೆಲರೀಸು ಅಲ್ಲಿ ಹೋಗೋಣ ಅಂತ ಚೂಸ್ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಒಳಗಡೆ ಹೋಗ್ತಿದ್ದಂಗೆ ಎಲ್ಲ ಜ್ಯುವೆಲರೀಸ್ ಮೇಲೆ ಕಣ್ಣೋಗುತ್ತೆ. ನಾವೇನೋ ತಗೊಳ್ಬೇಕು ಅಂತ ಡಿಸೈಡ್ ಆಗಿರ್ತೀವಿ, ಅಲ್ಲಿ ಮಾತ್ರ ನೋಡೋದಕ್ಕೇನು ಅಂತ ಅಂದ್ಬಿಟ್ಟು ಪ್ರತಿಯೊಂದನ್ನು ಸಹ ನೋಡ್ತೀವಿ. ಹೆಣ್ಮಕ್ಳಿಗೆ ಚಿನ್ನ ಅನ್ನೋದು ಎಷ್ಟು ಆಸೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಸೊ ಈಗ ನಾನು ಫೈನಲಿ ಸೆಲೆಕ್ಟ್ ಮಾಡಿರೋದು ಬೆಳ್ಳಿ ಕುಂಕುಮ ಭರಣಿ. ಸೊ ಆಲ್ರೆಡಿ ಇದೆ, ಅಂದರೆ ಎಷ್ಟು ವರ್ಕ್ದಿದೆ, ಮೇಲೆ ಎಲ್ಲ ವರ್ಕ್ ಇರುತ್ತಲ್ಲ, ಸೊ ಡಿಸೈನ್ದು ಅದಿದೆ. ತುಂಬ ಅದು ವರ್ಕ್ದು ಗಲೀಜಾಗುತ್ತೆ. ಸೊ ಅದಕ್ಕೋಸ್ಕರ ಪ್ಲೇನ್ ಇರಲಿ ಅನ್ನೋದಕ್ಕೋಸ್ಕರ ಪ್ಲೇನದಲ್ಲಿ ತಗೊಂಡಿದ್ದೀನಿ ನಾನು. ಹೇಗಿದೆ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಪ್ಲೀಸ್. ಈಗ ಕುಂಕುಮ ಭರಣಿದು ಬಿಲ್ಲು ಹಾಕೋಕ್ಕೆ ಕೊಟ್ಟಿದ್ದೀನಿ. ಸೊ ಬಿಲ್ ಹಾಕಿ ಕೊಟ್ಟ ನನ್ನ ಕೈಲಿ ನೋಡ್ತಾ ಇರ್ಬೋದು ನೀವೀಗ. ತಗೊಂಡು ಮನೆಗೆ ಹೋಗೋಣ ಬನ್ನಿ.
ಸೊ ಮನೆಗೆ ಬರ್ತಾ ದಾರಿಯಲ್ಲಿ ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸು ಖಾಲಿಯಾಗಿತ್ತು. ಸೊ ನಾವು ಪ್ರತಿಯೊಂದು ಚಿಪ್ಸ್ ಇರ್ಬೋದು, ಮತ್ತು ಮಿಕ್ಚರ್ಸು ಏನೇ ಇದ್ದರೂ ಸಹ, ಬಿಸ್ಕೆಟ್ಸು ಎಲ್ಲ ನಾವಿಲ್ಲೇ ತಗೊಳ್ಳೋದು. ಫ್ರೆಶ್ಶಾಗಿ ಅವರೇ ಮಾಡಿ ತಯಾರು ಮಾಡಿ ಈ ಥರ ಪ್ಯಾಕ್ ಮಾಡ್ತಾರೆ. ಅಂಗಡಿಗಳಿಗೆಲ್ಲ ಸಹ ಹಾಕ್ತಾರೆ. ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಸಿಗುತ್ತೆ ಇವರ ಅಂಗಡಿಯಲ್ಲಿ. ತುಂಬ ಅಂದರೆ ತುಂಬ ವೆರಿ ಟೇಸ್ಟಿಯಾಗಿರುತ್ತೆ. ನನ್ನ ಮಗ ಆಲ್ಮೋಸ್ಟ್ ಜಾಸ್ತಿ ತಗೊಳ್ಳೋದು ಅಂತಂದರೆ ವೀಲ್ ಚಿಪ್ಸು ಮತ್ತು ಪೊಟ್ಯಾಟೊ ಚಿಪ್ಸು, ಇವೆರಡನ್ನೇ ತಗೊಳ್ಳೋದು. ಅವನಿಗೆ ಏನು ಇಷ್ಟ ಆಗುತ್ತೋ ಅದನ್ನು ತಗೊಂಡ್ವಿ, ಪ್ಯಾಕ್ ಮಾಡಿಸ್ಕೊಂಡು ಈಗ ಮನೆ ಕಡೆ ಪಯಣ ನಮ್ಮದು. ಎಲ್ಲ ತಗೊಂಡು ಬರೋಷ್ಟರಲ್ಲಿ 9:30 ಆಗಿದೆ ಈಗ ಟೈಮು. ಅದಕ್ಕೆ ನಮ್ಮ ರೋಡಲ್ಲಿ ಆಲ್ಮೋಸ್ಟ್ ಯಾರೂ ಓಡಾಡ್ತಾ ಇಲ್ಲ ನೋಡಿ. ಇದು ನಮ್ಮ ಮನೆ ರೋಡ್. ಇನ್ನು ನಾವು ಹೋಗ್ತಿದ್ದಂಗೆ ನಮ್ಮ ಬ್ಲಾಕಿ ಮತ್ತು ರಾಮು ಇಬ್ಬರು ಸಹ ಕಾಯ್ತಾ ಇರುತ್ತೆ. ನಮ್ಮ ನಾಯಿಗಳು ಬಾಗಿಲಲ್ಲೊಂದು ಮತ್ತು ಈಚೆ ಒಂದು ನಮ್ಮ ಮನೆಗೆ ಕಾವಲು ಅದು. ಸೊ ಮನೆಗೆ ಬಂದ ತಕ್ಷಣವೇ ಇನ್ನೂ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈಗ ಡೀಟೇಲಾಗಿ ನೋಡ್ಬೋದು ನೀವು ಯಾವ ಥರ ಇದೆ ಏನು ಅಂತ. ಸೊ ಕಾಸ್ಟೂ ಅಷ್ಟೇ, ಬೆಳ್ಳಿನೂ ಮತ್ತು ಚಿನ್ನ ರೇಟು ಅಕ್ಷಯ ತೃತೀಯ ಅಂತ ಏನು ಕಮ್ಮಿ ಆಗಿಲ್ಲ, ಆಲ್ಮೋಸ್ಟು ಜಾಸ್ತಿನೇ ಇದೆ, ಕಮ್ಮಿ ಅಂತ ಏನಿಲ್ಲ. ಸೊ ಎಲ್ಲ ಸರಿ ಇದ್ದಿದ್ದ ಕಾರಣಕ್ಕೆ ಸೊ ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡೋಕ್ಕೆ ಹೋದೆ. ನಾವು ಏನೇ ತರಲಿ ಮೊದಲು ಫಸ್ಟು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ತೀವಿ, ದೇವ್ರ ಮುಂದೆಯೇ ಓಪನ್ ಮಾಡ್ತೀವಿ. ಸೊ ನೀವು ಹಾಗೆ ನೋಡ್ಕೊಳ್ಬೋದು ಯಾವ ಥರ ಏನು ಅಂತ. ಚೆನ್ನಾಗಿದೆಯಾ, ಹೇಗಿದೆ ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತು ಸೊ ಇದಕ್ಕೆ ನಾನು ದೇವ್ರ ಹತ್ರ ಇದ್ದ ಅರಿಶಿನ ಕುಂಕುಮನೇ ಸ್ವಲ್ಪ ಸ್ವಲ್ಪ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾಳೆ ಬೇಕಿದ್ದರೆ ಹೊಸ ಅರಿಶಿನ ಕುಂಕುಮ ಸೇರಿಸೋಣ ಅಂತ ಈಗ ದೇವ್ರ ಹತ್ರ ಇರೋದನ್ನೇ ಹಾಕಿ ಇಡ್ತಾ ಇದ್ದೀನಿ. ಸೊ ಕಲ್ಲುಪ್ಪನ್ನು ಸಹ ಇಟ್ಟು ಪೂಜೆ ಮಾಡ್ತಾರೆ. ಏನೂ ತರಕ್ಕೆ ಆಗಲಿಲ್ಲ, ನಿಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂದರೆ ಕಲ್ಲುಪ್ಪು ಇಟ್ಟು ಪ್ರಾರ್ಥನೆ ಮಾಡಿ, ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ನೀವು ಆ್ಯಕ್ಚುಲಿ ನೋಡ್ತಾ ಇರ್ಬೋದು, ಕಲ್ಲುಪ್ಪು ಇಟ್ಟಿದ್ದೀನಿ. ಬೆಳಗ್ಗೆ ಪೂಜೆ ಮಾಡಿದ್ನಲ್ಲ, ಆಗ ಹಸ್ಬೆಂಡ್ ಏನು ಕೊಡಿಸೋ ಮೂಡಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಕಲ್ಲುಪ್ಪು ಇಟ್ಟು ಪೂಜೆ ಮಾಡಿದ್ದೀನಿ. ಈಗ ನೋಡಿ, ಪ್ರತಿ ವರ್ಷವೂ ಒದಗಿಸ್ತಾಳೆ ಅಮ್ಮ, ಈ ವರ್ಷವೂ ಸಹ ಅದೇ ರೀತಿ ಒದಗಿಸಿದ್ದಾಳೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ದೀಪ ಎಲ್ಲ ಉರಿತಾ ಇತ್ತು, ಸಾಯಂಕಾಲ ದೀಪ ಮಾಡಿದ್ನಲ್ಲ, ಸೊ ಹಾಗಾಗಿ ಅಗರಬತ್ತಿ ಹಚ್ಚಿ ಮತ್ತೆ ಇನ್ನೂ ಒಂದ್ಸಲ ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷವೂ ಅಷ್ಟೇ ಇದೇ ಥರ ಒದಗಿಸು ತಾಯಿ ಅಂತ. ನಾನು ತುಂಬ ಇಷ್ಟಪಡೋದು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವತೆ. ಸೊ ಆ ಅಮ್ಮ ಪ್ರತಿಯೊಂದು ನಾನೇನೇ ಕೇಳಿದ್ರೂ ಸಹ ಇಲ್ಲ ಅಂದೇ ಕೊಟ್ಟಿದ್ದಾಳೆ. Thanks thanks ದೇವರೇ, ಪ್ರತಿಯೊಂದು ಎಲ್ಲ ನನಗೆ ಇದೇ ಥರ ಕೊಟ್ಟಿದ್ದಕ್ಕೆ ತುಂಬ ತುಂಬ thank you ಹೇಳ್ತೀನಿ ನಾನು ನಿನಗೆ.
ಮತ್ತು ಇನ್ನೊಂದು ಸ್ಪೆಷಲ್ thank you ಹಸ್ಬೆಂಡ್ಗೆ ಹೇಳಬೇಕು. ಪ್ರತಿ ವರ್ಷವೂ ಅಷ್ಟೇ, ಇಲ್ಲ ಅಂದೇ ಏನಾದರೂ ಒಂದೊಂದು ಕೊಡಿಸ್ತಾ ಇರ್ತಾರೆ. So thank you so much, my dear husband. Jewellery shop close ಮಾಡ್ತಾರೆ ಅಂತ ಬೇಗ ಬೇಗ ಹೋಗಿದ್ವಿ. ಊಟ ಸಹ ಮಾಡಿರಲಿಲ್ಲ, ರೆಡಿ ಮಾಡಿ ಇಟ್ಟು ಹೋಗಿದ್ವಿ. ಸೊ ಈಗ ಬಂದು ಫ್ರೈಡ್ ರೈಸ್ ಜೊತೆಗೆ ಸ್ವಲ್ಪ ಮೊಸರು ಸೇರಿಸ್ಕೊಂಡು ತಿನ್ಕೋತಾ ಇದ್ದೀವಿ ನಾವಿಲ್ಲಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ. Thank you all, thank you, bye bye, take care.